ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ಅಖಿಲ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವ್ರನ್ನ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಭಕ್ತಂಗೆ ಭವಿ ಸಂಗ, ಭಕ್ತಂಗೆ ಭವಿ ಸಂಗ ಅತಿ ಘೋರ ನರಕ. ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಶರಣ ಸತಿ ಲಿಂಗಪತಿ ಆದ ಬಳಿಕ, ಶರಣ ಸತಿ ಲಿಂಗಪತಿ ಆದ ಬಳಿಕ, ಶರಣಂಗೆ ಸತಿ ಸಂಗ, ಶರಣಂಗೆ ಸತಿ ಸಂಗ ಅತಿ ಘೋರ ನರಕ. ಶರಣ ಸತಿ ಲಿಂಗಪತಿ ಆದ ಬಳಿಕ, ಶರಣ ಸತಿ ಲಿಂಗಪತಿ ಆದ ಬಳಿಕ, ಚನ್ನಮಲ್ಲಿಕಾರ್ಜುನ ಲಿಂಗೈಕ್ಯಂಗೆ, ಚನ್ನಮಲ್ಲಿಕಾರ್ಜುನ ಲಿಂಗೈಕ್ಯಂಗೆ, ಪ್ರಾಣಗುಣ ಅಳಿಯದವರ, ಪ್ರಾಣಗುಣ ಅಳಿಯದವರ ಸಂಗವೇ ನರಕ. ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಭಕ್ತಂಗೆ ಭವಿ ಸಂಗ, ಭಕ್ತಂಗೆ ಭವಿ ಸಂಗ ಅತಿ ಘೋರ ನರಕ. ಭವಿ ಸಂಗ ಅಳಿದು ಶಿವಭಕ್ತನಾದ ಬಳಿಕ, ಭವಿ ಸಂಗ ಅಳಿದು. ಅಕ್ಕನವರ ಈ ಪುಟ್ಟ ವಚನ ಹಿರಿದಾದ ಅರ್ಥವನ್ನು ಒಳಗೊಂಡಿದೆ. ಮಾನವನ ಮನಸ್ಸು ಪ್ರಪಂಚದ ಆಶೆ ಆಮಿಷಗಳ ಹೊಡೆತಕ್ಕೆ ತರಗಲೆಯಂತೆ ತೇಲಿಕೊಂಡು ಹೋದರೂ ಹೋಗಬಹುದು. ಆದರೆ ಸ್ಥಿತಪ್ರಜ್ಞಳಾದ ಅಕ್ಕ ಇದಾವುದಕ್ಕೂ ಒಳಗಾಗುವುದಿಲ್ಲ. ಈ ವಚನದಲ್ಲಿ ಅಕ್ಕ ಹೇಳುವ ಸತ್ಯದ ಸ್ಪಷ್ಟತೆಯ ಮಾತುಗಳಿವೆ.
ಲಿಂಗವಿಲ್ಲದವ ಭವಿ ಮತ್ತು ಇಂದ್ರಿಯ ಗುಣ ಒಳಿಯದಿದ್ದರೂ ಭವಿ ಎನಿಸುತ್ತಾನೆ. ಲಿಂಗ ಜಂಗಮ ಭಕ್ತನಾದ ಬಳಿಕ ಭವಿಸಂಗ ಸಂಪೂರ್ಣವಾಗಿ ತ್ಯಜಿಸಬೇಕು. ಏಕೆಂದರೆ ಭವಿಸಂಗ ಅತಿಘೋರ ನರಕ ಎನ್ನುತ್ತಾರೆ ಅಕ್ಕ. ಶರಣ ಸತಿ ಲಿಂಗಪತಿಯಾದ ಬಳಿಕ ತನ್ನ ಸತಿಯ ಸಂಘ ಬಿಡಬೇಕು. ಶರಣನು ಸತಿಯ ಸಂಘ ಮಾಡಿದರೆ ಅತಿಘೋರ ನರಕ. ಯಾಕೆಂದರೆ ಷಡೂರ್ಮಿಗಳು ಶಾಂತವಾದಾಗಲೇ ಶರಣತತ್ವ ಲಭಿಸುವುದು. ಷಡೂರ್ಮಿಗಳೆಂದರೆ ಆರು ತೆರೆಗಳು. ಹಸಿವು, ನೀರಡಿಕೆ ಪ್ರಾಣದ ತೆರೆಗಳಾದರೆ ಶೋಕ, ಮೋಹ ಮನದ ತೆರೆಗಳು, ಜನನ ಮರಣ ದೇಹದ ತೆರೆಗಳು. ಶಿವಭಕ್ತಂಗೆ ಭವಿಯ ಸಂಘ, ಶರಣಂಗೆ ಸತಿ ಸಂಘ, ಲಿಂಗಕ್ಕೆ ಪ್ರಾಣಗುಣ ಅಳಿಯದವರ ಸಂಘವೇ ನರಕ ಎನ್ನುತ್ತಾರೆ ಅಕ್ಕನವರು. ಮಕ್ಕಳೇ, ಹೇಗಿದ್ದೀರಿ? ನಿಮ್ಮ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಮಹಾದೇವಿ ಅಕ್ಕನವರು ಬಾಲ್ಯದಿಂದ ಕಂಡಂತಹ ಕನಸು ಎಂತಹದು? ಕಲ್ಯಾಣವನ್ನು ನೋಡಬೇಕು, ಬಸವಣ್ಣನವರನ್ನು ಶರಣರನ್ನು ಕಾಣಬೇಕು, ಅನುಭವ ಮಂಟಪದ ಕಾರ್ಯಕಲಾಪಗಳನ್ನು ವೀಕ್ಷಿಸಬೇಕು, ಶರಣರ ಸಂದೋಹದಲ್ಲಿ ದಿನವ ಕಳೆಯಬೇಕು ಎಂಬಾಶೆ ಅಕ್ಕಳದು. ಕಲ್ಯಾಣ ಎಂದರೆ ಮಂಗಳ, ಶುಭಕರ. ಇಂದು ಆ ಕನಸು ಕೈಗೂಡಿದೆ. ಕಲ್ಯಾಣದ ಮಹಾದ್ವಾರಕ್ಕೆ ಬಂದಿದ್ದಾಳೆ ಅಕ್ಕ. ಸಂತೋಷ ಮುಗಿಲು ಮುಟ್ಟಿದೆ. ಕೊನೆಗೂ ತನ್ನ ಗುರಿಯನ್ನು ಸಾಧಿಸಿದಂಥ ಸಂತೋಷ ಅಕ್ಕಳದು. ಪವಿತ್ರ ಪಾವನ ಕ್ಷೇತ್ರ ಶರಣರ ನಾಡು ಕಲ್ಯಾಣ. ಆದರೆ ಅಕ್ಕ ಒಳಹೋಗಲು ಅರ್ಹತಾ ಪತ್ರವಿರಬೇಕೆಂದು ಹೇಳುತ್ತಾರೆ. ಕಲ್ಯಾಣಕ್ಕೆ ಯಾರು ಯಾರು ಹೋಗಬಹುದೋ ಅವರ ಹತ್ತಿರ ಅಂತರಂಗ ಬಹಿರಂಗ ಶುದ್ಧಿಯ ಅರ್ಹತಾ ಪತ್ರ ಹೊಂದಿರಬೇಕು ಎನ್ನುತ್ತಾರೆ. ಹೇಳುತ್ತಾರೆ ಅಕ್ಕ, ಕಲ್ಯಾಣವೆಂಬುದಿನ್ನಾರಿಗೆ ಹೋಗಬಹುದು? ಹೋಗಬಾರದು, ಅಸಾಧ್ಯವಯ್ಯ. ಒಳ ಹೊರಗೂ ಶುದ್ಧನಾದವಂಗಲ್ಲದೆ ಕಲ್ಯಾಣವ ಹೋಗಬಾರದು. ನೀ ನಾನೆಂಬುದ ಅರಿದವಂಗಲ್ಲದೆ ಕಲ್ಯಾಣವ ಒಳಗೂ ತಿಳಿಯಬಾರದು. ಚನ್ನಮಲ್ಲಿಕಾರ್ಜುನಂಗೊಲಿದು ಉಭಯಲಜ್ಜೆ ಅಳಿದೆನಾಗಿ ಕಲ್ಯಾಣವನ್ನು ಕಂಡು ನಮೋ ನಮೋ ಎನ್ನುತ್ತಿದ್ದೆನು. ಯಾರು ಆಶಾ ಆಮಿಷ ಅಳಿಯುವುದಿಲ್ಲವೋ ಅವರು ಕಲ್ಯಾಣದ ಪ್ರವೇಶ ಪಡೆಯುವುದಿಲ್ಲ, ಅಂಥವರಿಗೆ ಪ್ರವೇಶವಿಲ್ಲ. ಅಂತರಂಗ ಬಹಿರಂಗ ಶುದ್ಧವಾದವರಿಗೆ ಮಾತ್ರ ಕಲ್ಯಾಣದ ಅಂತರಂಗ ವೇದ್ಯವಾಗುವುದು. ಚನ್ನಮಲ್ಲಿಕಾರ್ಜುನ ಕೃಪೆಗೆ ಪಾತ್ರರಾದ ಒಳಹೊರಗು ಶುದ್ಧರಾದ ಶಿವಶರಣರನ್ನು ಕಂಡು ಅಕ್ಕ ನಮೋ ನಮೋ ಎಂದು ನಮಿಸುತ್ತಾರೆ. ಅಕ್ಕ ಕಲ್ಯಾಣದೊಳಗೆ ಬಂದ ಸುದ್ದಿ ಅರಿತು ಬಸವಣ್ಣನವರು ಮತ್ತು ಅಲ್ಲಮ ಪ್ರಭುಗಳು ಸಮಾಲೋಚನೆ ಮಾಡಿಕೊಂಡು ಶರಣರ ಬಳಗದೊಳಗೆ ಅತ್ಯಂತ ಸುಂದರ ಪುರುಷರಾದ ಕಿನ್ನರಿ ಬೊಮ್ಮಯ್ಯನವರನ್ನು ಕಲ್ಯಾಣದ ಮಹಾದ್ವಾರಕ್ಕೆ ಅಕ್ಕಳನ್ನು ಸ್ವಾಗತಿಸಿ ಕರೆತರಲು ಕಳಿಸುತ್ತಾರೆ.
ಕಲ್ಯಾಣಕ್ಕೆ ಬಂದವರು ಮೊದಲು ಬಂದವರ ಓಣಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಕಲ್ಯಾಣಕ್ಕೆ ಬಂದ ಶರಣರನ್ನು ಸಹಜವಾಗಿ ಯಾರೂ ಸ್ವಾಗತಿಸಿಲ್ಲ. ಅವರವರ ನಿಲುವನ್ನು ಅರಿತ ಮೇಲೆಯೇ ಆದರದ ಸ್ವಾಗತ ನೀಡುತ್ತಾ ಬಂದಿದ್ದರು. ಅಕ್ಕಳ ಉನ್ನತ ವ್ಯಕ್ತಿತ್ವ ಜಗತ್ತಿಗೆ ತಿಳಿಸಬೇಕಾಗಿತ್ತು. ಅದಕ್ಕಾಗಿ ಅಕ್ಕಳಿಗೆ ಎರಡನೇ ಪರೀಕ್ಷೆಗೆ ಸಿದ್ಧಳಾಗಬೇಕಾಯಿತು. ಅಕ್ಕಳ ಬಳಿ ಬಂದ ಕಿನ್ನರಿ ಬೊಮ್ಮಯ್ಯ ಶರಣರು ಅಕ್ಕಳ ರೂಪಲಾವಣ್ಯಕ್ಕೆ ಮನಸೋತಂತೆ ನಟಿಸಿ ಪರೀಕ್ಷಿಸತೊಡಗಿದರು. ಅಕ್ಕಳಿಗೆ ಕೇಳುತ್ತಾರೆ, ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಇದೇ ಥರ ಮನ, ಇದೇ ಥರ ನಿರ್ವಾಣ, ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಸಾರಿ ಎಂಬುವನಲ್ಲದೆ ಸಜ್ಜನ ಎಂದು ಕೈ ಹಿಡಿಯೋನಲ್ಲ ಕೇಡ ಮರುಳೆ. ಸುಮ್ಮನೆ ಸಂಸಾರಿಯಾಗಿ ಲೌಕಿಕದ ಬದುಕನ್ನು ಸಾರ್ಥಕಗೊಳಿಸಿಕೋ ಎಂದು ಹೇಳುತ್ತಾರೆ. ಹಾಗೂ ಅಕ್ಕಳ ಕಡೆ ಆಕೆಯ ವೈರಾಗ್ಯ ಭಾವ ಪರೀಕ್ಷಿಸಲು ತೀಕ್ಷ್ಣವಾದ ದೃಷ್ಟಿಯಿಂದ ನೋಡುತ್ತಾರೆ. ಧೈರ್ಯವಾಗಿ ವೈಚಾರಿಕತೆಯಿಂದ ಕೊಟ್ಟ ಉತ್ತರ ಅಕ್ಕಳದು ಇಂದಿಗೂ ಯೋಗ್ಯವಾಗಿದೆ. ಹೆಣ್ಣು ಮಕ್ಕಳ ಕಾಡುವ ಗಂಡಸರಿಗೆ ತಿರುಗೇಟು ಕೊಟ್ಟಂತಿದೆ. ಎಲೆ ಅಣ್ಣಗಳಿರ, ಪರನಾರಿಯರನ್ನು ನೋಡಬಾರದು ಎಂದರಿಯದೆ ಬಂದಿರಲ್ಲ. ಪರಸ್ತ್ರೀ ವರ್ಣನೆ ಕಿವಿಗೆ ಹಿತವಾದರೂ ಮರುಳನಂತೆ ಬಂದುದು ತಪ್ಪಲ್ಲವೇ? ಮೂತ್ರವು ಬಿಂದುವು ಹೊರಬರುವ ನಾಳವೆಂದರಿಯದೆ ಮತಿಗೇಡಿಯಾಗಿ ಸುಂದರ ನಾರಿ ಬಂದಿದ್ದಾಳೆಂದು ಸುದ್ದಿ ಕೇಳಿ ಬಂದಿದ್ದು ತಪ್ಪಲ್ಲವೇ? ಬುದ್ಧಿಹೀನರಾಗಿ ಅಧ್ಯಾತ್ಮ ಸುಖದ ಸವಿಯನ್ನರಿಯದೆ ಕ್ಷಣಿಕ ಸುಖಕ್ಕೆ ಆಶಿಸುವರೆ? ನರಕಕ್ಕೆ ದಾರಿಯೆಂದರಿತು ಮನಸ್ಸಿಗೆ ನಾಚಿಕೆಯಾದರೂ ಬರಬೇಕಾಗಿತ್ತಲ್ಲ. ಚನ್ನಮಲ್ಲಿಕಾರ್ಜುನ ಹೊರತು ಅನ್ಯ ಪುರುಷರೆನಗೆ ಅಣ್ಣ ತಮ್ಮಂದಿರು, ಹೋಗ ಮರುಳೆ ಎಂದು ಛೀಮಾರಿ ಹಾಕಿ ಕಳಿಸುತ್ತಾಳೆ. ಹೀಗೆ ಅಕ್ಕ ಬ್ರಹ್ಮಚಾರಿತ್ರದ ಸಂದೇಶ ಸಾರುತ್ತಾಳೆ. ಅಖಂಡ ಬ್ರಹ್ಮಚಾರಿಣಿ ವಿರಾಗಿಣಿಯಾದ ಅಕ್ಕ ತನ್ನ ವಿರತಿಭಾವದ ಸ್ಥಿರತೆಯನ್ನು ಕಿನ್ನರಿ ಬೊಮ್ಮಯ್ಯ ಶರಣರಿಗೆ ಅರುಹುತ್ತಾಳೆ. ಇನ್ನೊಂದಿಷ್ಟು ಪರೀಕ್ಷಿಸ ಬಯಸಿದ ಕಿನ್ನರಿ ಬೊಮ್ಮಯ್ಯ ಶರಣರು ಹೇಳುತ್ತಾರೆ, ಮಹಾದೇವಿ, ನಮ್ಮ ಈ ವೈರಾಗ್ಯ ಜೀವನದ ದಟ್ಟ ಅರಣ್ಯವನ್ನು ದಾಟಿ ಪವಿತ್ರ ಪ್ರೇಮದ ನಂದನವನ್ನು ಪ್ರವೇಶಿಸಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂದು ನಾವು ಒಂದಾಗಿ ಬಾಳಬಾರದೇಕೆ? ಏನು ತಪ್ಪಿದೆ? ಅನೇಕ ಶರಣರು ಗೃಹಸ್ಥರಾಗಿ ಅನುಭವ ಮಂಟಪದಲ್ಲಿ ಇರುವಂತೆ ನಾವೇಕೆ ಒಂದಾಗಿ ಬಾಳಬಾರದು ಎಂದು ಮತ್ತೆ ಕೆಣಕುತ್ತಾರೆ. ಒಂದು ಪ್ರಾಯದ ಹೆಣ್ಣು ಇಷ್ಟೊಂದು ಕಠೋರ ವೈರಾಗ್ಯ ತಾಳಬಹುದಾ? ಇದು ಬಹುಶಃ ಭಾವನಾ ಪರವಶತೆ ಇರಬಹುದು ಎನ್ನುತ್ತಾರೆ. ಆಗ ಅಕ್ಕ ಶಿವಭಕ್ತನಿಗೆ ಭವಿಯ ಸಂಘ, ಶರಣ ಸತಿ ಲಿಂಗಪತಿಯಾದವಂಗೆ ಸತಿಯ ಸಂಘ, ಲಿಂಗೈಕ್ಯಂಗೆ ಪ್ರಾಣಗುಣ ಅಳಿಯದವರ ಸಂಘ ಘೋರ ನರಕ ಅಣ್ಣ. ಕಾರಣ ನಿನ್ನಂಥವರಿಗೆ ನಾನು ಮಾತನಾಡುವುದು ನೋಡುವುದು ಹೀನಕರವೆಂದು ನಿಷ್ಠುರವಾಗಿ ನುಡಿಯುತ್ತಾಳೆ.
ಆಗ ಕಿನ್ನರಿ ಬೊಮ್ಮಯ್ಯನವರು ಅಕ್ಕಳನ್ನು ಯೋಗದೃಷ್ಟಿಯಿಂದ ನೋಡಲಾಗಿ ಅಕ್ಕಳ ಮಸ್ತಕದಲ್ಲಿ ತೊಳಗಿ ಬೆಳಗುವ ಶಿವಪರಂಜ್ಯೋತಿಯ ಪ್ರಕಾಶ, ಮುಖ ಕಮಲದಲ್ಲಿಯ ವೈರಾಗ್ಯ ಕಾಂತಿ, ನಡೆನುಡಿ ಒಂದಾದ ನುಡಿಸಿದ್ಧಿ, ತೋಳಿನಲ್ಲಿ ಕ್ರಿಯಾಶೀಲ ಬದ್ಧತೆ, ಉರಸ್ಥಲದಲ್ಲಿ ವೈರಾಗ್ಯ, ಬಸುರಲ್ಲಿ ಸ್ತ್ರೀ ಸಹಜ ವಾತ್ಸಲ್ಯ ಮತ್ತು ಪ್ರಾಣಿದಯೆ ಮತ್ತು ಕಾಮದಹನ ಗಳಿಸಿದಂತಹ ಬ್ರಹ್ಮಚಾರಿತ್ವ ಎಲ್ಲವನ್ನು ಯೋಗದೃಷ್ಟಿಯಿಂದ ಕಂಡು ವಚನ ರೂಪದಿಂದ ತಿಳಿಸುತ್ತಾರೆ. ಹಾಗೂ ಪಶ್ಚಾತ್ತಾಪದಿಂದ ಅಕ್ಕಳ ಮೇಲಿನ ಅಪಾರ ಗೌರವದಿಂದ ಹೇಳುತ್ತಾರೆ. ದಯಾಮೂರ್ತಿ ಕರುಣಿಸು, ಕ್ಷಮಿಸೆಂದು ಬೇಡಿಕೊಳ್ಳುತ್ತಾರೆ. ದಯಾಮೂರ್ತಿ ತಾಯೇ ಶರಣಾರ್ಥಿ ಶರಣಾರ್ಥಿ, ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ತೊಡಕ ನೀವು ಬಿಡಿಸಿದರಾಗಿ ನಿಮ್ಮ ದಯದಿಂದ ನಾನು ಹುಲಿನೆಕ್ಕಿ ಬದುಕಿದೆನು. ಶರಣಾರ್ಥಿ ಶರಣಾರ್ಥಿ ತಾಯೇ, ಶರಣಾರ್ಥಿ ಶರಣಾರ್ಥಿ ಎಲೆ ತಾಯೇ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ಕರುಣಾ ಸಾಗರ ನಿಧಿಯೇ ಎಂದು ಕ್ಷಮೆ ಕೇಳಲು ಅಕ್ಕ ಅಣ್ಣನ ಸ್ಥಾನವನ್ನು ನೀಡುತ್ತಾಳೆ. ಎನ್ನಂತೆ ಪುಣ್ಯಗೈದವರುಂಟೆ, ಎನ್ನಂತೆ ಭಾಗ್ಯಗೈದವರುಂಟೆ, ಕಿನ್ನರನ್ನು ನನ್ನ ಸಹೋದರ ಎನಗೆ, ಏಳೇಳು ಜನ್ಮದಲ್ಲಿ ಶಿವಭಕ್ತರೇ ಬಂಧುಗಳೆನಗೆ, ಚನ್ನಮಲ್ಲಿಕಾರ್ಜುನನಂತಪ್ಪ ಗಂಡ ನೋಡ ಎನಗೆ ಎಂದು ಅಣ್ಣನಾಗಿ ಕಿನ್ನರಿ ಬೊಮ್ಮಯ್ಯ ಶರಣರನ್ನು ಸ್ವೀಕರಿಸುತ್ತಾಳೆ. ಹೀಗೆ ಅಕ್ಕಳ ಮೊದಲ ಪರೀಕ್ಷೆ ಕೌಶಿಕನ ಅರಮನೆಯಲ್ಲಿ ಸಕಲ ಸಿರಿ ಸಂಪತ್ತು ಅಧಿಕಾರಕ್ಕೆ ಪೈಪೋಟಿಯಾಗಿ ವೈರಾಗ್ಯದ ಪರೀಕ್ಷೆ ನಡೆದೇ ಹೋಯ್ತಲ್ಲ. ಆಗ ಅಕ್ಕ ವೈರಾಗ್ಯದ ದಿಗಂಬರ ಉಡುಗೆಯನ್ನಿಟ್ಟು ಜಯಗಳಿಸಿದ್ದಳು. ಈಗ ಕಲ್ಯಾಣದ ಮಹಾದ್ವಾರದಲ್ಲಿ ಎರಡನೇ ಪರೀಕ್ಷೆ ಕಿನ್ನರಿ ಬೊಮ್ಮಯ್ಯ ಶರಣರಿಂದ ನಡೆಯಿತಲ್ಲ. ಬಯಲ ಜೀವನ ಬಯಲ ಭಾವನೆ ಎಂಬಂತೆ ನಶ್ವರ ಜೀವನದ ಸಾರ್ಥಕತೆಯನ್ನು ಹೇಳಿ ಈ ಪರೀಕ್ಷೆಯನ್ನು ಗೆಲ್ಲುತ್ತಾರೆ ಅಕ್ಕನವರು. ಬನ್ನಿ, ಅಂತಹ ವೀರ ವೈರಾಗ್ಯನಿಧಿ ಅಕ್ಕಳನ್ನು ಸ್ಮರಿಸೋಣ, ಅಕ್ಕಳ ವಚನದಂತೆ ನಡೆಯೋಣ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.